ವರದಕ್ಷಿಣೆಗಾಗಿ ಹೆಂಡತಿಯನ್ನೇ ಕೊಲೆ ಮಾಡಿರುವ ಆರೋಪಿಯು ಈಗ ಪೊಲೀಸರ ಅತಿಥಿ. ಗಂಡ ಹೆಂಡತಿಯ ಜಗಳ ಉಂಡು ಮಲಗೋ ತನಕ ಎಂಬ ಮಾತಿದೆ. ಇದರಂತೆಯೇ ಕೆಲವು ಜೋಡಿಗಳು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೋಗುತ್ತಿದ್ದಾರೆ. ಕೆಲವರು ಹಣಕ್ಕಾಗಿ, ಅಂದರೆ ವರದಕ್ಷಿಣೆಗೋಸ್ಕರ ಹೆಂಡತಿಯನ್ನು ಹಿಂಸಿಸುತ್ತಾರೆ. ಮತ್ತೆ ಕೆಲವರು ತಮ್ಮ ದೈಹಿಕ ಸುಖಕ್ಕಾಗಿ ಪೀಡಿಸುವರು. ಇಂಥದ್ದೇ ಒಂದು ಪ್ರಕರಣ ಬೆಂಗಳೂರಿನ ಬಸವೇಶ್ವರ ನಗರ ಠಾಣೆಯ ವ್ಯಾಪ್ತಿಗೆ ಬರುವ ಮಹಾಗಣಪತಿ ನಗರದಲ್ಲಿ ಕಳೆದ ಏಪ್ರಿಲ್ 24ರಂದು ಸಂಜೆ ಸುಮಾರು 5 ಗಂಟೆಗೆ ಲೋಕೇಶ್ ಎಂಬುವರು ಕೆಲಸ ಮುಗಿಸಿಕೊಂಡು ಮನೆಗೆ ಬಂದು ಸುಮಾರು 6 ಗಂಟೆಯ ಸಮಯದಲ್ಲಿ ಆರೋಪಿತನ ಮೊಬೈಲ್ ನಂಬರ್ಗೆ ಹೆಂಡತಿಯ ಸಹೋದರ ಸತ್ಯಂ ಕರೆ ಮಾಡಿದ್ದು, ಹೆಂಡತಿಯಾದ ನಮಿತಾ ರವರು ಫೋನ್ ಮಾತನಾಡಲು ಹೋದಾಗ ಆರೋಪಿತನು ಯಾರು ಫೋನ್ ಮಾಡಿರುವುದು, ಲೌಡ್ ಸ್ಪೀಕರ್ ಹಾಕಿ ಮಾತನಾಡು ಎಂದು ಹೇಳಿದ್ದ. ಈ ವಿಚಾರವಾಗಿ ಆರೋಪಿಗೂ ಹಾಗೂ ಮೃತೆ ನಮಿತಾಗೂ ಮಾತಿಗೆ ಮಾತು ಬೆಳೆದು ಜಗಳವಾಗಿ ಆರೋಪಿಯು ನಮಿತಾಳಿಗೆ ಈ ದಿನ ಏನಾದರೂ ಒಂದು ಗತಿ ಕಾಣಿಸಬೇಕೆಂದು ಆಕೆಯನ್ನು ಕೆಳಗೆ ಕೆಡವಿ ಆಕೆಯ ಮೇಲೆ ಕುಳಿತುಕೊಂಡು ತನ್ನ ಬಲಗೈಯಿಂದ ಆಕೆಯ ಕೈಗಳನ್ನು ಹಿಡಿದುಕೊಂಡು ಅದುಮಿ ತನ್ನ ಎಡಗೈಯಿಂದ ಆಕೆಯ ಕುತ್ತಿಗೆಯನ್ನು ಬಲವಾಗಿ ಸುಮಾರು 10ರಿಂದ 15 ನಿಮಿಷಗಳು ಹಿಡಿದುಕೊಂಡು ಕತ್ತನ್ನು ಹಿಚುಕಿ ಕೊಲೆ ಮಾಡಿರುತ್ತಾನೆ. ಆರೋಪಿತನು ಕಬ್ಬನ್ಪೇಟೆಯಲ್ಲಿ ಕಲರ್ ಡಿಜಿಟಲ್ ಫೋಟೋ ಸ್ಟುಡಿಯೋ ಒಂದನ್ನು ನಡೆಸಿಕೊಂಡು ಬರುತ್ತಿದ್ದು, ಸ್ಟುಡಿಯೋವನ್ನು ಅಭಿವೃದ್ಧಿ ಮಾಡಬೇಕೆಂದು ಮತ್ತು ಬೆಂಗಳೂರಿನಲ್ಲಿ ಸ್ವಂತ ಸೈಟ್ ಅನ್ನು ಖರೀದಿ ಮಾಡಬೇಕು, ಹಾಗಾಗಿ ಕೆಲಸಕ್ಕೆ ಹೋಗುತ್ತಿದ್ದಾಗ ಸಂಪಾದನೆ ಮಾಡಿಟ್ಟುಕೊಂಡ ಹಣವನ್ನು ನೀಡುವಂತೆ ತನ್ನ ಹೆಂಡತಿಗೆ ಕೇಳಿ ಆಕೆಯಿಂದ 60,000 ಹಣವನ್ನು ಡ್ರಾ ಮಾಡಿಸಿ ಪಡೆದುಕೊಂಡಿದ್ದ ಮತ್ತು ಇದು ಸಾಲದೆಂದು ತವರು ಮನೆಯಿಂದ ಹೆಚ್ಚಿನ ವರದಕ್ಷಿಣೆಯನ್ನು ತರುವಂತೆ ಒತ್ತಾಯಿಸುತ್ತಿದ್ದ. ಇವರಿಬ್ಬರ ಈ ಗಲಾಟೆಯ ಶಬ್ದವನ್ನು ಗಮನಿಸಿದ ಮನೆಯ ಮಾಲೀಕರಾದ ಭೂಪೇಂದರ್ ರವರು ಬಸವೇಶ್ವರ ನಗರ ಠಾಣೆಗೆ ದೂರನ್ನು ನೀಡಿದ್ದರು. ದೂರನ್ನು ಪಡೆದು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡು ಪ್ರಕರಣ ದಾಖಲಾದ ಸುಮಾರು 3 ಗಂಟೆಗಳಲ್ಲಿ, ಅಂದರೆ 25 ಏಪ್ರಿಲ್ 2025ರ ರಾತ್ರಿ 1 ಗಂಟೆಗೆ ಆರೋಪಿಯನ್ನು ಬಂಧಿಸಿರುತ್ತಾರೆ. ಆರೋಪಿಯನ್ನು ಪಶ್ಚಿಮ ವಿಭಾಗದ ಉಪ ಪೊಲೀಸ್ ಆಯುಕ್ತರಾದ ಶ್ರೀ ಗಿರೀಶ್ ಎಸ್ ಐಪಿಎಸ್ ರವರ ನಿರ್ದೇಶನದ ಮೇರೆಗೆ ಶ್ರೀ ಚಂದನ್ ಕುಮಾರ್ ಎನ್, ಸಹಾಯಕ ಪೊಲೀಸ್ ಆಯುಕ್ತರು, ವಿಜಯನಗರ ಉಪವಿಭಾಗರವರ ಸಲಹೆಯ ಮೇರೆಗೆ ಹಾಗೂ ಶ್ರೀ ಚಿಕ್ಕಸ್ವಾಮಿ, ಪೊಲೀಸ್ ಇನ್ಸ್ಪೆಕ್ಟರ್, ಬಸವೇಶ್ವರ ನಗರ ಠಾಣೆಯ ಇವರ ಮಾರ್ಗದರ್ಶನದಲ್ಲಿ ಹೆಡ್ ಕಾನ್ಸ್ಟೇಬಲ್ 9432 ಶ್ರೀ ಸುನಿಲ್ ಕುಮಾರ್ PC 14759 C Shankar Amani ಹಾಗೂ PC 21016 Shri Mohammed Rafiq Korabu, PC 17245 Prakash Havaldar, PC 19763 Paramashivamurthy, PC 19497 Shivaraj Gudiyar ರವರುಗಳು ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿರುತ್ತಾರೆ. ಇವರ ಉತ್ತಮ ಕಾರ್ಯವನ್ನು ಬೆಂಗಳೂರು ನಗರದ ಮಾನ್ಯ ಪೊಲೀಸ್ ಆಯುಕ್ತರು ಪ್ರಶಂಸಿಸಿರುತ್ತಾರೆ. ನಮಸ್ಕಾರಗಳು. Crime prapancha ಡಿಜಿಟಲ್ ನ್ಯೂಸ್ಗಾಗಿ ಜೆಪಿ.